Namma Kannada YouTube channel ವೀಕ್ಷಕರಿಗೆ ನಮಸ್ಕಾರ. ಬಿಳಿ ಮುಟ್ಟು ಬಂದಾಗ ನಾವು ಏನನ್ನ ಹೇಗೆ ಮೇಂಟೈನ್ ಮಾಡಬೇಕು ಅನ್ನೋದನ್ನ, ಯಾವಾಗ doctor ಹತ್ರ ಹೋಗಿ ನಾವು ನೋಡಬೇಕು, ಯಾವ ಕಂಡೀಷನ್ಸ್ ಅಲ್ಲಿ ನಾವು ಏನ್ ಮಾಡಬೇಕು ಅನ್ನೋದು ನೋಡೋಣ. ಬಿಳಿ ಮುಟ್ಟು ಈ ನಡುವೆ ತುಂಬಾ ಜಾಸ್ತಿ ಆಗಿದೆ ಮತ್ತೆ ಎಲ್ಲಾ ಏಜ್ ಅವ್ರಿಗೆ ತುಂಬಾ ಕಾಣಿಸ್ತಾ ಇದೆ. ಸೊ ಯಾಕೆ ಅಂದ್ರೆ ಇದ್ರ depends upon the life style ಅಂತ ಹೇಳ್ತೀವಿ. ಫಸ್ಟ್ ಥಿಂಗ್ ಲೈಫ್ ಸ್ಟೈಲ್ ಅಂತ ಬಂದಾಗ because of the hormones imbalance. ಅದಕ್ಕೋಸ್ಕರ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆದಾಗ ಕೆಲವೊಂದು ಟೈಮು white discharge ಆಗೋ ಚಾನ್ಸಸ್ ಇರುತ್ತೆ. ನಾರ್ಮಲಿ ನಾನು ಮೊದಲು ಹೇಳಿದ್ದೀನಿ, ನಾರ್ಮಲಿ ಎಬ್ನಾರ್ಮಲ್ ಯಾವುದು ನಾರ್ಮಲ್ ಯಾವುದು ನೋಡ್ಕೊಳ್ಳಿ ಅಂತ ಹೇಳಿ. So before menses it is normal. Ovulation ಟೈಮಲ್ಲಿ ಟ್ವೆಲ್ತ್ ಟು ಫೋರ್ಟೀನ್ತ್ ಅಂತ ಏನು ಹೇಳ್ತೀವಿ, ಆ ಟೈಮಲ್ಲಿ ಕೂಡ it is normal ಅಂತ ಹೇಳ್ತೀವಿ. And during or after sexual intercourse it is normal. ಮತ್ತು ಪ್ರೆಗ್ನೆನ್ಸಿಲಿ ಕೂಡ ಇದು ನಾರ್ಮಲ್ ಇರುತ್ತೆ. ಮೆನಪೋಸಲ್ ಸ್ಟೇಜಲ್ಲಿ ಕೂಡ it is normal ಇರುತ್ತೆ. ನಾವು ಯಾವಾಗ doctor ನ ಹೋಗಿ ನೋಡಬೇಕು ಅಂತ ಅಂದಾಗ, ತುಂಬಾ ಚಿಕ್ಕ ಮಕ್ಕಳಿರ್ತಾರೆ, ಎಂಟು ವರ್ಷ ಒಂಬತ್ತು ವರ್ಷ. ಈ ಈ ನಡುವೆ ನಾವು ಕೇಸಸ್ ನೋಡ್ತಾ ಇದ್ದೀವಿ, ಎಂಟು ವರ್ಷ ಒಂಬತ್ತು ವರ್ಷದ ಮಕ್ಕಳಿಗೂ ನಿಮಗೆ white discharge ಶುರು ಆಗ್ತಾ ಇದೆ. ಸೊ ಆ ಟೈಮಲ್ಲಿ doctor ನ ಹೋಗಿ ಕಾಣ್ಕೊಳ್ಳಿ. ಸೆಕೆಂಡ್, ನಿಮಗೆ ಆ ಜಾಗದಲ್ಲಿ ತುಂಬಾ ಸ್ಮೆಲ್ ಬರ್ತಾ ಇದೆ, white discharge ಇದೆ, ತುಂಬಾ ಸ್ಮೆಲ್ ಬರ್ತಾ ಇದೆ, ತುಂಬಾ ಇರಿಟೇಷನ್ ಅಂದ್ರೆ ಇಚ್ಚಿಂಗ್ ಆಗ್ತಾ ಇದೆ ಅಂದಾಗ doctor ಹತ್ರ ಹೋಗಿ. ಮತ್ತೆ white discharge ಕ್ವಾಂಟಿಟಿ ಜಾಸ್ತಿ ಇದೆ, ನಾವು ಪ್ಯಾಡ್ಸ್ ಹಾಕಬೇಕು, ತುಂಬಾ ವೆಟ್ಟಿರುತ್ತೆ ನಮ್ಮ ಪ್ಯಾಂಟೀಸ್ ಯಾವಾಗಲೂ, ಆ ಟೈಮಲ್ಲಿ ಕೂಡ ನೀವು doctor ಹತ್ರ ಹೋಗಿ. ಇನ್ ಕೆಲವೊಂದು ಟೈಮಲ್ಲಿ ಬ್ಲೀಡಿಂಗ್ ಜೊತೆ white discharge ಆಗ್ತಾ ಇದೆ ಈ ನಡುವೆ, ಸೊ ಆ ಟೈಮಲ್ಲಿ ಕೂಡ ನೀವು doctor ಹತ್ರ ಹೋಗಿ ಕಾಣಿಸ್ಬೇಕು. ಸಮ್ ಟೈಮ್ಸ್ ಏನಾಗುತ್ತೆ, ಕ್ವಾಂಟಿಟಿ ಜಾಸ್ತಿ ಆದಾಗ ಪ್ಯಾಡ್ಸ್ ಯೂಸ್ ಮಾಡ್ತಾರೆ ಕೆಲವೊಂದು ಟೈಮ್ಸ್, ಆ ಟೈಮಲ್ಲಿ ಇಮಿಡಿಯೇಟ್ ಆಗಿ doctor ಹತ್ರ ಹೋಗಿ ತೋರಿಸ್ಕೊಳ್ಳಿ. ನೆಕ್ಸ್ಟ್, ಯಾವಾಗ ಡಿಸ್ಚಾರ್ಜು ಫೌಲ್ ಸ್ಮೆಲ್ ಜೊತೆಗೆ ಇರಿಟೇಷನ್ ಜೊತೆಗೆ ಕಲರ್ ಗ್ರೀನಿಶ್ ಇದೆ, ಯೆಲ್ಲೋಯಿಶ್ ಕಲರ್ ಇದೆ, ಸ್ವಲ್ಪ ವೈಟ್ ಟೆಕ್ಸ್ಚರಲ್ಲಿ ಗ್ರೀನಿಶ್ ಬರ್ತಾ ಇದೆ ಅಥವಾ ಯೆಲ್ಲೋಯಿಶ್ ಬರ್ತಾ ಇದೆ ಅಂತ ಅಂದಾಗ it is perfectly a bacterial infection ಅಂತ ಹೇಳ್ತೀವಿ. ಇನ್ಫೆಕ್ಷನ್ಸ್ ಇದ್ದಾಗ ಕಲರ್ ಚೇಂಜಸ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಫಂಗಲ್ ಇನ್ಫೆಕ್ಷನ್ಸ್ ಆಗಲಿ, ಎನಿ ಅದರ್ ಇನ್ಫೆಕ್ಷನ್, ಟ್ರೈಕೋಮೋನಾಸಿಸ್ ಅಂತ ಹೇಳ್ತೀವಿ, ಈ ಥರದ ಇನ್ಫೆಕ್ಷನ್ಸ್ ಇದ್ದಾಗ ವೈಟ್ ಡಿಸ್ಚಾರ್ಜಲ್ಲಿ ಚೇಂಜಸ್ ಬರ್ತಾ ಹೋಗುತ್ತೆ. ಸೊ ಆ ಟೈಮಲ್ಲಿ ನೀವು doctor ಹತ್ರ ಹೋಗಿ ಸೂಕ್ತ ಸಲಹೆಗಳನ್ನ ತೋ ತಗೊಂಡು ಆಮೇಲೆ ನೀವು ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತೀವಿ. ಕೆಲವೊಂದು ಟೈಮಲ್ಲಿ ಸಿಂಪಲ್ ಇನ್ ಬಿಟ್ವೀನ್ ಸ್ವಲ್ಪ ಸ್ವಲ್ಪ ಮೆನ್ಸಸ್ ವೈಟ್ white discharge ಆಗ್ತಾ ಹೋಗುತ್ತೆ. ಸೊ ತುಂಬ ಇರಿಟೇಷನ್ ಇರಲ್ಲ, ಫೌಲ್ ಸ್ಮೆಲ್ನು ತುಂಬ ಜಾಸ್ತಿ ಇರೋದಿಲ್ಲ. ಅಥವಾ ಕೆಲವೊಬ್ಬರಿಗೆ ರಿಪೀಟೆಡ್ ಆಗಿ ಹಾಗೇನೆ ಆಗ್ತಾ ಹೋಗುತ್ತೆ, ಮಂತ್ಲಿ ಆಗುತ್ತೆ, ಮತ್ತೆ ಬರುತ್ತೆ, ಮತ್ತೆ ಹೋಗುತ್ತೆ. ಈ ಟೈಮಲ್ಲಿ ನಾವು ಮನೆಯಲ್ಲಿ ಇದನ್ನ ಹೇಗೆ ಮೇಂಟೈನ್ ಮಾಡ್ಕೋಬೇಕು?
ನೀವು ಡೈಟ್ ಮ್ಯಾನೇಜ್ಮೆಂಟ್ ಅಂತ ಬಂದಾಗ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಥಿಂಗ್ ನಿಮಗೆ ಹೈಜಿನ್ ಇಟ್ಕೊಳ್ಳಿ ಆ ಜಾಗ ಅಂತ ಹೇಳ್ತೀನಿ. ಯಾವಾಗಲೂ ಆ ಜಾಗ during and after menses hygiene maintain ಮಾಡಿ ಅಂತ ಹೇಳ್ತೀವಿ. ನೀವು ಯಾವಾಗಲೇ ಪಬ್ಲಿಕ್ ಟಾಯ್ಲೆಟ್ಸು ಯೂಸ್ ಮಾಡ್ತೀರಾ, ಯು ಟಿ ಐ ಇನ್ಫೆಕ್ಷನ್ಸ್ ಇದ್ದಾಗ ಆ ಟೈಮಲ್ಲಿ ಆ ಜಾಗನ ಕ್ಲೀನ್ ಮಾಡ್ಕೊಳ್ಳಿ, ಹೈಜೀನ್ ಆಗಿ ಇಟ್ಕೊಳ್ಳಿ. ಮತ್ತು ಡೈಟ್ ಮ್ಯಾನೇಜ್ಮೆಂಟಲ್ಲಿ ಹೋಮ್ ರೆಮಿಡೀಸ್ ಅಂತ ಹೇಳ್ತೀವಿ. ಹೋಮ್ ರೆಮಿಡೀಸ್ ಅಂತ ಬಂದಾಗ very good home remedies for white discharge ಅಂತ ಅಂದರೆ ಮೇಥಿ ಸೀಡ್ಸ್ ಅಂತ ಹೇಳ್ತೀವಿ. ಮೇಥಿ ಸೀಡ್ಸನ್ನು ನೀವು ಹೇಗೆ ಯೂಸ್ ಮಾಡ್ಬೋದು? ಎರಡು ಥರದಲ್ಲಿ ಮೇಥಿ ಸೀಡ್ಸನ್ನು ಯೂಸ್ ಮಾಡ್ಬೋದು. Methi seeds act as acts as an anti inflammatory ಅಂತ ಹೇಳ್ತೀವಿ, ಆ್ಯಂಟಿ ಇನ್ಫೆಕ್ಷಿಯಸ್ ಅಂತ ಹೇಳ್ತೀವಿ. ಫಸ್ಟ್ ಅದನ್ನು ರಾತ್ರಿ ನೀವು ನೆನೆಸಿಟ್ಬಿಟ್ಟು ಬೆಳಿಗ್ಗೆ ಅದನ್ನು ಆ ನೀರನ್ನು ಕುಡೀರಿ ಅಂತ ಹೇಳ್ತೀವಿ. It's simple one. ರಾತ್ರಿ ನೀರಲ್ಲಿ ಒಂದು ಸ್ಪೂನ್ ಆಫ್ ನೆನ್ ಮೇಥಿ ನೆನೆಸಿಟ್ಬಿಟ್ಟು ಆ ನೀರನ್ನು ಬೆಳಿಗ್ಗೆ ನೀವು ತಗೊಳ್ಳಿ ಅಂತ ಹೇಳ್ತೀವಿ. It is acts as an anti inflammatory ಅಂತ ಹೇಳ್ತೀವಿ. ಸೆಕೆಂಡ್ ಥಿಂಗ್, ಮೇಥಿ ಟೀ ಅಂತ ಹೇಳ್ತೀವಿ. ನೀವು ನಾರ್ಮಲ್ ಟೀ ಹೇಗೆ ಮಾಡ್ಕೋತೀರೋ ನೀರಲ್ಲಿ ಮೇಥಿನ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಬಾಯ್ಲ್ ಮಾಡಿ ಸ್ಟ್ರೇನ್ ಮಾಡಿದಾಗ ಆ ವಾಟರ್ ಜೊತೆಗೆ ಆ ನೀರು ಸ್ವಲ್ಪ ವಾರ್ಮ್ ಆಗಲಿ, ತುಂಬ ಹಾಟ್ ಅಲ್ಲ, ಸ್ವಲ್ಪ ವಾರ್ಮ್ ಆಗಲಿ. ಆ ಟೀ ಸ್ವಲ್ಪ ವಾರ್ಮ್ ಆದಾಗ ಅದು that should be reduced to half of the quantity ಅಂತ ಹೇಳ್ತೀವಿ. ನೀವು ಹಾಫ್ ಗ್ಲಾಸ್ ಇಟ್ಟಿದ್ದೀರಾ ಅಂತ ಅಂದರೆ ಅದು ಒನ್ ಫೋರ್ತ್ ಗ್ಲಾಸ್ವರೆಗೂ ಗ್ಲಾಸ್ವರೆಗೂ ಬರೋವರೆಗೂ ಅದನ್ನು ಬಾಯ್ಲ್ ಮಾಡಿ. ಸೊ ಅದಾದಮೇಲೆ ಅದು ಯಾವಾಗ ಸ್ವಲ್ಪ ವಾರ್ಮ್ ಆಗುತ್ತೆ, ಅದರಲ್ಲಿ one or two spoons of according to your tastes honey add ಮಾಡಿಕೊಂಡು ನೀವು ಅದನ್ನು ಟೀ ಥರ ಇದನ್ನು ಕೂಡ ನೀವು ತಗೋಬೋದು. This will also reduces the repeated infections ಅಂತ ಹೇಳ್ತೀವಿ, repeated smelling of this white discharge ಅಂತ ಹೇಳ್ತೀವಿ. ನೆಕ್ಸ್ಟ್, ನೀವು ಆಲ್ವೇಸ್ ಬಾಡಿನ ತಂಪಾಗಿಟ್ಕೊಳ್ಳೋಕ್ಕೆ, ಅಂದರೆ ಬಾಡಿ ಹೀಟ್ ಜಾಸ್ತಿ ಮಾಡ್ಕೋಬೇಡಿ, ಬಾಡಿ ತಂಪಾಗಿಟ್ಕೊಳ್ಳೋಕ್ಕೆ ಲೆಮನ್ ಜ್ಯೂಸ್ ಯೂಸ್ ಮಾಡ್ಕೊಳ್ಳಿ, ಚಿಯಾ ಸೀಡ್ಸ್ ಯೂಸ್ ಮಾಡ್ಕೊಳ್ಳಿ, ವಾಟರ್ ವಿತ್ ಅಥವಾ ನೀವೇನು ಮಾಡ್ಬೋದು, ಒನ್ ವಾಟರ್ಗೆ one spoon of soaked chia seeds ಹಾಕ್ಬಿಟ್ಟು ಒನ್ ಸ್ಪೂನ್ ಆಫ್ ಕಲ್ಸಕ್ಕರೆ ಮಿಶ್ರಿ ಅಂತ ಏನು ಹೇಳ್ತೀವಿ ಅದನ್ನು ಹಾಕ್ಬಿಟ್ಟು, this simple drink. ಇದನ್ನು ನೀವು ಮಾ ದಿನದಲ್ಲಿ ಎರಡು ಟೈಮ್ ಕುಡಿತಾ ಹೋದಂಗೆ ನಿಮ್ಮ ಥರ್ಮಲ್ ಅಂದರೆ ಬಾಡಿ ಟೆಂಪ್ರೇಚರ್ ಸ್ವಲ್ಪ ನಾರ್ಮಲ್ ಆಗಿ it it ಇಟ್ಟು ಇಟ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ನೀವು ನೆಕ್ಸ್ಟ್ ತುಳಸಿನ ಯೂಸ್ ಮಾಡ್ಕೋಬೋದು for the maintaining of your white discharge ಅಂತ ಹೇಳ್ತೀವಿ. ತುಂಬ ಇನ್ಫೆಕ್ಷನ್ಸ್ ಆಗೋದು ಕಮ್ಮಿ ಮಾಡೋಕ್ಕೆ ತುಳಸಿ ಯೂಸ್ ಮಾಡ್ಕೊಳ್ಳಿ. ತುಳಸಿ ಎರಡು ಥರದಲ್ಲಿ ಯೂಸ್ ಮಾಡ್ಕೋಬೋದು ನೀವು. ಒಂದು ಥರದ ಒಂದು ಥರ ಅಂತ ಅಂದರೆ ತುಳಸಿ ಟೀ ಅಂತ ಹೇಳ್ತೀವಿ, ಅಥವಾ ನಿಮಗೆ ಹಾಟ್ ಬೇಡ ಅಂತ ಅಂದರೆ ನಾರ್ಮಲ್ ವಾಟರ್ ತಗೊಳ್ಳಿ, ಅದರಲ್ಲಿ ಒಂದು ಟೆನ್ ಟು ಫಿಫ್ಟೀನ್ ತುಳಸಿ ಲೀವ್ಸನ್ನು ತಗೊಳ್ಳಿ, ಚೆನ್ನಾಗಿ ಕ್ರಷ್ ಮಾಡಿ ಆ ಕ್ರಶ್ಡ್ ಪೇಸ್ಟ್ ಅಂತ ಏನು ಹೇಳ್ತೀವಿ, ಅಥವಾ ಆ ತುಳಸಿನ ನೀವು ವಾಟ್ರಲ್ಲಿ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳಿ. So that will give you a tulsi water ಅಂತ ಹೇಳ್ತೀವಿ. ಅದನ್ನು ಸ್ಟ್ರೇನು ಮಾಡ್ಕೊಳ್ಳಿ ಅಥವಾ ಎಲೆ ಜೊತೆಗೂ ಕೂಡ ನೀವು ಇದನ್ನು ತಗೋಬಹುದು, ವಿತ್ ಮಿಕ್ಸ್ಡ್ ವಿತ್ ಹನಿ ಅಂತ ಹೇಳ್ತೀವಿ. ಸೊ ನಿಮಗೆ ಇದು ಬೇಡ, ವಾಟರ್ ಕುಡಿಯೋಕ್ಕಾಗಲ್ಲ, ಸೊ ತುಳಸಿನ ನೀವು ಕ್ರಷ್ ಮಾಡಿ ಆ ಪೇಸ್ಟ್ ಜೊತೆಗೆ ನೀವು one spoon of honey mix ಮಾಡಿಕೊಂಡು ನೀವು ಅದನ್ನ ದಿನ ಹಾಫ್ ಆಫ್ ಸ್ಪೂನ್, ಬೆಳಿಗ್ಗೆ ಹಾಫ್ ಸ್ಪೂನ್, ಸಾಯಂಕಾಲ ಹಾಫ್ ಸ್ಪೂನ್ ಆ ಪೇಸ್ಟ್ನ ತಿನ್ನೋದು ಬಹುದು. ಇದರಿಂದ ಕೂಡ ನಿಮ್ಮ white discharge, ಸ್ಮೆಲ್ಲಿಂಗು, ಇನ್ಫೆಕ್ಷನ್ಸನ್ನು ಕಮ್ಮಿ ಮಾಡ್ಕೊಳ್ಳೋಕೆ ತುಂಬ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್, Very important one remedy, home remedy ಅಂತ ಅಂದರೆ ಆಯುರ್ವೇದಿಕಲಿ ನಾವು ಹೇಳ್ತೀವಿ ಪೀಪಲ್ ಟ್ರೀ ಅಂತ ಹೇಳ್ತೀವಿ, ಅಂದರೆ ಅಶ್ವತ್ಥ ಮರ. ಆ ಅಶ್ವತ್ಥ ಮರದ ತೊಗಟೆ ಅಂತ ಹೇಳ್ತೀವಿ. ಆ ತೊಗಟೆ ಸಿಕ್ಕರೆ ಅದನ್ನು ತಗೊಳ್ಳಿ. ಅದನ್ನು ನೀವು ಆ ತೊಗಟೆಯನ್ನು ಡ್ರೈ ಮಾಡಿ ಅದನ್ನು ಪೌಡ್ರ್ ಮಾಡ್ಕೊಳ್ಳಿ. ಆ ಪೌಡ್ರನ್ನ ನೀವು ಇಟ್ಕೊಳ್ಳಿ. ಆ ಪೌಡ್ರನ್ನ ನೀವು ಕಷಾಯ ಥರ ಯೂಸ್ ಮಾಡ್ಕೊಳ್ಳಿ. ಟೀ ಅಂದರೆ ಒನ್ ಗ್ಲಾಸ್ ಆಫ್ ನೀವು ನೀರು ಇಟ್ಬಿಟ್ಟು ಒನ್ ಗುಡ್ ಸ್ಪೂನ್ಸ್ ಆಫ್ ಆ ಕಾಂಡದ, ಅಂದರೆ ಅಶ್ವತ್ಥ ಮರದ ನೀವು ಪೌಡ್ರ್ ಏನು ಮಾಡಿಟ್ಕೊಂಡಿರ್ತೀರ ಅದನ್ನು ಹಾಕ್ಕೊಂಡು ಅದು till it reduces half quantity ಅಥವಾ ಒನ್ ಫೋರ್ತ್ ಕ್ವಾಂಟಿಟಿ ರೆಡ್ಯೂಸ್ ಆಗೋವರೆಗೂ ಅದನ್ನು ಬಾಯ್ಲ್ ಮಾಡಿ. ಆಮೇಲೆ without straining if you are using, then use it as a drink. ಅದನ್ನು ನೀವು ಟೀ ಥರ ಕುಡೀರಿ ಅಥವಾ ಕಷಾಯ ಥರ ಕುಡೀರಿ. ಇದನ್ನ ನೀವು ಇನ್ನೊಂದು ಥರ ಹೇಗೆ ಯೂಸ್ ಮಾಡ್ಬೋದು ಅಂತಂದ್ರೆ, ಡಿಕಾಕ್ಷನ್ ಏನು ಮಾಡಿರ್ತೀರಾ, ಕಷಾಯ ಏನು ಮಾಡಿರ್ತೀರ, ಅದನ್ನ ಸ್ಟ್ರೇನ್ ಮಾಡ್ಕೊಳ್ಳಿ. ಸ್ಟ್ರೇನ್ ಮಾಡಿ ಪ್ಲೇನ್ ವಾಟರ್ ಸಿಗುತ್ತೆ ನಿಮಗೆ ಅದರಿಂದ ಕಷ ಸ್ಟ್ರೇನ್ ಮಾಡಿದಾಗ ಆ ಪ್ಲೇನ್ ವಾಟ್ರಿಂದ ನೀವು ಆ ಜಾಗನ ತೊಳ್ಕೊಳ್ಳಿ. ನಾವೇನು ಹೇಳ್ತೀವಿ white discharge, ಆ ಜಾಗ ಯೂರಿನ್ ಜಾಗ, ಮೋಷನ್ ಜಾಗ, ಮತ್ತೆ ಆ ಜಾಗ ನಮಗೆ white discharge ಬರೋ ಜಾಗನ ನೀವು ತೊಳ್ಕೊಂಡಾಗ, ವಜೈನ ನೀವು ಕ್ಲೀನ್ ಮಾಡ್ಕೊಂಡಾಗ this will also help you to reduce your infections ಅಂತ ಹೇಳ್ತೀವಿ. So these are all the diet and home remedies management. ನಾವು ಜನರಲಿ ನಾವು ಏನು ಮಾಡಬೇಕು, ಈ white discharge ಈ ಮೆನೋಪಾಸಲ್ ಸ್ಟೇಜಲ್ಲಿ ತುಂಬ ಇರಿಟೇಷನ್ ಆಗ್ತಾ ಇರುತ್ತೆ, ಎಷ್ಟು ಅಂತ ಮೆಡಿಸಿನ್ಸ್ ತಿನ್ಬೇಕು. ಹ್ಯಾಬಿಚುವೇಟೆಡ್ ವಿತ್ the asanas ಅಂತ ಹೇಳ್ತೀವಿ. ಆಸನಾಸ್ ಹ್ಯಾಬಿಟ್ ಮಾಡ್ಕೊಳ್ಳಿ. ಯಾವ ಆಸನ? ನಾನು ಅಶ್ವಿನಿ ಮುದ್ರಾ, it is also helpful for U T I ಅಲ್ಲೂ ಹೆಲ್ಪ್ ಆಗುತ್ತೆ ಮತ್ತೆ white discharge ಅಲ್ಲೂ ಹೆಲ್ಪ್ ಆಗುತ್ತೆ. ಅಶ್ವಿನಿ ಮುದ್ರಾ ಅಂದ್ರೆ ಒಂದು ದೊಡ್ಡ ಟಬ್ಬಲ್ಲಿ ವಾರ್ಮ್ ವಾಟರ್ ಅನ್ನ ಹಾಕಿ ಅದರಲ್ಲಿ ನೀವು ಲೋವರ್ ಪಾರ್ಟ್ ಆಫ್ the ಬಾಡಿನ ಇಮರ್ಸ್ ಮಾಡಿ, ಅಂದ್ರೆ ಅದರಲ್ಲಿ ನೀವು ಕುತ್ಕೊಳ್ಳಿ. ಕುತ್ಕೊಂಡು ವೂಲ್ವಲ್ ರೀಜನ್, ಆ ವೆಜೈನಲ್ ರೀಜನ್ ಅಲ್ಲಿ ನೀವು ಕಾಂಟ್ರಾಕ್ಷನ್, ರಿಲ್ಯಾಕ್ಸೇಷನ್, ವೆಜೈನಲ್ ಏನಲ್ಲಿ ಏನು ಹೇಳ್ತೀವಿ ಆ region, lower part of the body regions, pelvic organ regions ಏನು ಹೇಳ್ತೀವಿ, ಆ ಜಾಗ ಏನು ಹೇಳ್ತೀವಿ ಅದನ್ನ ಯೂರಿನ್ ಜಾಗ ಆಗಲಿ, ವೆಜೈನಾ ಆಗಲಿ, ಮೋಷನ್ ಜಾಗನ ಕಾಂಟ್ರಾಕ್ಷನ್, ರಿಲ್ಯಾಕ್ಸೇಷನ್, ಕಾಂಟ್ರಾಕ್ಷನ್, ರಿಲ್ಯಾಕ್ಸೇಷನ್ ಮಾಡ್ತಾ ಹೋಗಿ. Within five to ten minutes you will get a good relief ಅಂತ ಹೇಳ್ತೀವಿ. ಬರ್ನಿಂಗ್ ಮಿಕ್ಚುರೇಷನ್ ಇದ್ದವರು ಕೂಡ ನಿಮಗೆ ರಿಲೀಫ್ಸ್ ಬರ್ತಾ ಹೋಗುತ್ತೆ. ಆ್ಯಂಡ್ ವೈಟಿಶ್ discharge ಇದ್ದವರು ಇದನ್ನ ಹ್ಯಾಬಿಚುವೇಟೆಡ್ ಮಾಡ್ಕೊಳ್ಳಿ. ಸೊ ಇದು ಇಲ್ಲಿ ಕೂಡ ನಿಮಗೆ white discharge ರಿಡಕ್ಷನ್ ಮಾಡೋಕ್ಕೆ, ಈ ಇನ್ಫೆಕ್ಷನ್ ಕಮ್ಮಿ ಮಾಡೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಆ್ಯಂಡ್ ಆಸನಾಸ್ ಅಂತ ಬಂದಾಗ ಸೇತು ಬಂದಾಸನ will help you. Habituated ಮಾಡ್ಕೋಬೇಕು ಮೆನೋಪಾಸಲ್ ಸ್ಟೇಜ್ ಇರೋರು ಇದನ್ನ, white discharge ಆಗ್ತಾ ಇರೋರು, ಇರಿಟೇಷನ್ ತುಂಬಾ ಬರ್ತಾ ಇದೆ ಅಂತ ಅಂದಾಗ ದಿನ ಮಾಡ್ತಾ ಹೋಗ್ಬೇಕು. ಒಂದಿನ ಎರಡು ದಿನಕ್ಕೆ ಆಗಲ್ಲ, ದಿನ ಮಾಡ್ತಾ ಹೋಗಿ. ಒಂದು ಬಟರ್ಫ್ಲೈ ಪೋಸ್ ಆಗಲಿ, ಸೆಕೆಂಡು ಸೇತು ಬಂದಾಸನ ಅಂತ ಹೇಳ್ತೀವಿ, ಥರ್ಡ್ ವಿಪರೀತ ಕರ್ಣಿ ಮೇ ಆಲ್ಸೋ ಹೆಲ್ಪ್ you ಅಂತ ಹೇಳ್ತೀನಿ, ಆ್ಯಂಡ್ ಶಲಭಾಸನ ಅಂತ ಹೇಳ್ತೀವಿ. ಈ ನಾಲ್ಕು ಆಸನಗಳನ್ನು ನೀವು ರೆಗ್ಯುಲರ್ ಆಗಿ, ಯಾರಿಗೆ ಯು ಟಿ ಐ ಇದೆ, ಯಾರಿಗೆ ವೈಟ್ ಡಿಸ್ಚಾರ್ಜಿಂದ ತುಂಬ ಇರಿಟೇಷನ್ ಆಗ್ತಾ ಇದೆ, ಸ್ಪೆಷಲಿ ಫಾರ್ಟಿ ಪ್ಲಸ್ ಏಜ್ ಇರೋರಿಗೆ, ಈ ಈ ಆಸನಗಳನ್ನು ನೀವು ರುಟೀನ್ ಆಗಿ ಮಾಡ್ತಾ ಹೋದರೆ ನಿಮ್ಮ ಬಿಳಿ ಮುಟ್ಟು ಇಂದ ಬರೋ ಸಿಂಪ್ಟಮ್ಸ್ ಅಂದರೆ ಇನ್ಫೆಕ್ಷನ್ಸ್ ಆಗಲಿ ಅಥವಾ ಬರ್ನಿಂಗ್ ಆಗಲಿ ಅಥವಾ ಪೇನ್ ಆಗಲಿ ಅಥವಾ ಕ್ವಾಂಟಿಟಿ ಜಾಸ್ತಿ ಹೋಗೋದು, ರಿಪೀಟೆಡ್ ಆಗಿ ಆ ಜಾಗದಲ್ಲಿ ಇನ್ಫೆಕ್ಷನ್ಸ್ ಆಗೋದು, ನವೆ ಬರೋದು ರೆಡ್ಯೂಸ್ ಆಗ್ತಾ ಹೋಗುತ್ತೆ.
Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media.